ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅವ್ರಿಗೆ ಬಗ್ಗೆ ಎಷ್ಟಾಗುತ್ತೋ ಬಗೆಹರಿಸ್ತಾ ಇದ್ವಿ, ಪರಿಹರಿಸ್ತಾ ಇದ್ವಿ. ಈ ಎಲ್ಲ ಬೇರೆ ಪಕ್ಷಗಳು ಅಂದ್ವು, ನೀವೆಲ್ಲ ಹೊರಗಡೆಯಿಂದ ಕೂಗ್ ಹಾಕಿದ್ರೆ ಏನು ಬದಲಾವಣೆ ತರಕಾಗುತ್ತಾ ನೀವು ಆಡಳಿತದಲ್ಲಿ ಅಂತ, ನೀವು ಸ್ಪರ್ಧೆ ಮಾಡಿ ನೋಡಿ ಅಂತಂದ್ರು. ನಾವು ಸ್ಪರ್ಧೆ ಮಾಡಿದ್ವಿ. ತಮ್ಗೆಲ್ಲೂ ತಿಳಿದಂಗೆ ದೆಹಲಿ ಹಾಗೂ ಪಂಜಾಬ್ ಅಲ್ಲಿ ನಾವು ಅಧಿಕಾರದಲ್ಲಿ ಇದ್ದು ಸಾರ್ವಜನಿಕರಿಗೆ ಪ್ರತಿ ತಿಂಗಳು 25,000 ರೂಪಾಯಿ ಕನಿಷ್ಠ ಉತ್ತಮ ಗುಣಮಟ್ಟದ ಶಿಕ್ಷಣ, ವಿದ್ಯಾಭ್ಯಾಸ, ಆರೋಗ್ಯ ಸೇವೆ, ಉಚಿತ ನೀರು, ಕರೆಂಟು, ಮಹಿಳೆಯರ ಪ್ರಯಾಣ, ವರ್ಷಕ್ಕೆ 3 ಲಕ್ಷ ರೂಪಾಯಿ ಉಳಿತಾಯ, 10 ವರ್ಷದಲ್ಲಿ 30 ಲಕ್ಷ ರೂಪಾಯಿ ಪ್ರತಿ ನಾಗರಿಕರಿಗೂ ನಾವು ಉಳಿತಾಯ ಮಾಡಿ ತೋರಿಸಿದ್ದೀವಿ. ಇದೊಂದು ಎಲ್ಲ ವರದಿ ಆಗಿರೋದೇ, ಇದ್ರಲ್ಲಿ ಏನು ಮುಚ್ಚುಮರೆ ಏನಿಲ್ಲ. ಇಲ್ಲಿ ಬಂದು ಎಲ್ಲರೂ ಎಲ್ಲ ಈಗೇನ್ ಸಂಪ್ರದಾಯ ಬಂದ್ಬಿಟ್ಟಿದೆ ಅಂದ್ರೆ, ಬಿಜೆಪಿ ಆಗ್ಲಿ ಕಾಂಗ್ರೆಸ್ ಆಗ್ಲಿ 1,000 ರೂಪಾಯಿ ಕೊಡ್ತಾರೆ, 500 ರೂಪಾಯಿ ಕೊಡ್ತಾರೆ, 2,000 ಕೊಡ್ತಾರೆ, ಒಂದು ಸರಾಯಿ ಬಾಟಲ್ ಕೊಡ್ತಾರೆ, ಬಿರಿಯಾನಿ ಕೊಡ್ತಾರೆ, ಒಂದ್ 2,000ರಲ್ಲಿ ಅವರೆಲ್ಲ ನಿಮ್ಮನ್ನ ಕೊಂಡ್ಕೊಂಡ್ಬಿಡ್ತಾರೆ, ನಿಮ್ಮ ಹಕ್ಕುಗಳನ್ನೇ ಕೊಂಡ್ಕೊಂಡ್ಬಿಡ್ತಾರೆ. ಯಾರಾದ್ರೂ ಆತರ ಬಂದ್ರೆ ಇನ್ಮೇಲಿಂದ ಮಾಧ್ಯಮ ಮಿತ್ರರಲ್ಲಿ ನಾನು ವಿನಂತಿಸ್ಕೊಳ್ಳೋದು ಏನು ಅಂದ್ರೆ, ಹೇಳಿ, ನಮ್ಮ ಮತದ ಬೆಲೆ ಪ್ರೈಸು 30 ಲಕ್ಷ ರೂಪಾಯಿ, ಯಾರು 30 ಲಕ್ಷ ರೂಪಾಯಿ ಕೊಟ್ರೆ ವೋಟ್ ಹಾಕ್ತೀನಿ ಅಂತ ಹೇಳ್ಬೇಕು ಅಂತ. ಆ ತರ ನಾನು ವ್ಯಾಪಾರ ಅಂತ ಹೇಳ್ತಾ ಇಲ್ಲ. ನಮ್ಮ ಮತದ ಬೆಲೆ ಈಗ ಎಲ್ಲರ Ballari ಗೆ ನಾವು ಬರ್ಬೇಕಾದ್ರೆ ಒಂದು ಅಂದ್ರೆ ಒಂದು ರಸ್ತೆ ಸರಿಯಾಗಿಲ್ಲ. ಈ ಧೂಳಿಂದ ಎಷ್ಟೋ ಪ್ರಾಜೆಕ್ಟ್ಗಳು ಇರ್ತಾ ಇರೋದ್ರಿಂದ, ಖಾಸಗಿ ಫ್ಯಾಕ್ಟರಿಗಳಿಂದ ನಮ್ಮ ರೈತರಿಗೆ ತುಂಬಾ ತೊಂದರೆ ಆಗ್ತಾ ಇದೆ, ಬೆಳೆ ಹಾನಿ ಆಗ್ತಾ ಇದೆ. ಒಂದು ಅಂದ್ರೆ ಒಂದು ರಸ್ತೆ ಸರಿಯಾಗಿಲ್ಲ. ಒಂದು 8 ಗಂಟೆ ಕಾಲ ದುಡಿಯಕ್ಕೆ ಅಂತ ಒಬ್ಬ ಮನುಷ್ಯ ಹೋದ್ರೆ ಅವನಿಗೆ ಬರೀ 4 ಗಂಟೆ ಕಾಲ ಅವನು ಒದ್ದಾಡ್ಕೊಂಡು ರೋಡಲ್ಲಿ ಓಡಾಡಬೇಕಾಗಿದೆ. ಇದಕ್ಕೆ ಎಲ್ಲ ಕಾರಣ ಭ್ರಷ್ಟಾಚಾರ. ದೆಹಲಿ ಹಾಗೂ ಪಂಜಾಬ್ ಅಲ್ಲಿ ಭ್ರಷ್ಟಾಚಾರ ಮುಕ್ತ ನಾವು ಸರ್ಕಾರ ಕೊಟ್ಟಿದ್ದೀವಿ, ಎಲ್ಲಾರ್ದು ಕುಂದುಕೊರತೆಗಳನ್ನ ಪರಿಹರಿಸಿದೀವಿ ಹಾಗೂ ಎಲ್ರಿಗೂ ನಾವು ಸೇವಿಂಗ್ ಸಹ ಕೊಟ್ಟಿದ್ದೀವಿ. ಅದೇ ವ್ಯವಸ್ಥೆಯನ್ನ ಇಲ್ಲಿ ನಾವು ಬೇರೆ ಮಟ್ಟದಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಮಟ್ಟದಲ್ಲಿ ಅಧಿಕಾರಕ್ಕೆ ಬಂದು ವ್ಯವಸ್ಥೆಯಲ್ಲಿ ಬದಲಾಯಿಸಕ್ಕೆ ಅಂತ ನಾವು ಬಂದಿದ್ದೀವಿ. ಸೊ ಎಲ್ಲರಲ್ಲೂ ಮಾಧ್ಯಮ ಮಿತ್ರರಲ್ಲಿ ನಾನು ಹೇಳೋದು, ವರದಿ ಏನ್ ಮಾಡಿ ಅಂದ್ರೆ, ದಯವಿಟ್ಟು ಆಸಕ್ತಿ ಉಳ್ಳವರು, ಕಾಳಜಿ ಉಳ್ಳವರು ಒಂದು ಸಮಾಜದಲ್ಲಿ ಒಂದು ಬದಲಾವಣೆ ತರಬೇಕು. ಸಾಮಾಜಿಕ ನ್ಯಾಯ, ಸಮಬಾಳಿನ ತತ್ವನೀತಿ ಸಿದ್ಧಾಂತದ ಮೇಲೆ ನಮ್ಮ ಪಕ್ಷ ನಿಂತಿರೋದು. ಇದ್ರ ಬಗ್ಗೆ ಕಾಳಜಿ ಉಳ್ಳವರಿಗೆ ದಯವಿಟ್ಟು ನಾವು ಆಹ್ವಾನಿಸ್ತಾ ಇದೀವಿ, ಬನ್ನಿ. ನಮ್ಮ ಪಕ್ಷದಲ್ಲಿ ಇದುವರೆಗೂ ಸಾರ್ವಜನಿಕರು 1,000 ರೂಪಾಯಿ, 2,000 ರೂಪಾಯಿ ತಗೊಂಡು ವೋಟ್ ಹಾಕ್ಬಿಡ್ತಾರೆ. ಅದಾದ್ಮೇಲೆ ಅವ್ರದ್ದು ಸರ್ಕಾರ ಆಡಳಿತದಲ್ಲಿ ಏನು ಭಾಗವಹಿಸುವಿಕೆ ಏನು ಇಲ್ಲ. ಟಿಕೆಟ್ ತಗೋಬೇಕಾದ್ರೆ ಕಾರ್ಪೊರೇಟರ್ ಆಗ್ಲಿ, MLA, MP ಯಾವ್ದಾರ ಆದ್ರೆ ಆಗ್ಲಿ, 5 ಕೋಟಿ, 10 ಕೋಟಿ, 20 ಕೋಟಿ, ಒಂದೊಂದು MLA seat ಸ್ಪರ್ಧೆ ಮಾಡ್ಬೇಕು ಅಂದ್ರೆ 25-30 ಕೋಟಿ ಖರ್ಚು ಮಾಡ್ತಾರೆ. ಸೊ ಬಡವರು, middle class, upper middle class ನಿಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿಂದ ಹೊರಗೆ ಹೊರಟೋಗ್ಬಿಟ್ಟಿದೀವಿ. ನಮ್ಗೆ ಇನ್ನೇನು ಬರ್ತಾ ಬರ್ತಾ ಎಷ್ಟು ಕುಂದು ಕೊರತೆ ಆಗತ್ತೆ ಅಂದ್ರೆ ಒಂದ್ ಸೈಟು ಮನೆ ಸಹ ಮಾಡಕ್ಕಾಗಲ್ಲ. ನೆಕ್ಸ್ಟ್ ಜನರೇಷನ್ ಬಂದ್ರೆ ಎಲ್ಲೋ ದೂರ ಕಾಡಲ್ಲಿರ್ಬೇಕು, ಹಳ್ಳಿನಲ್ಲಿ ಇರ್ಬೇಕು. ಭಾರತ ದೇಶದಲ್ಲಿ ಆಮ್ ಆದ್ಮಿ ಪಕ್ಷ ಏಕೈಕ ಪಕ್ಷ. ಪ್ರಾಮಾಣಿಕರಿಗೆ ನಾವು ಎಲ್ಲ ಪ್ರಾಮಾಣಿಕ ಎಲ್ಲ ನಾಗರಿಕರಿಗೂ ಅವಕಾಶ ಇದೆ, ಬಂದು ಟಿಕೆಟ್ ಪಡೆಯಿರಿ ಸ್ಪರ್ಧೆ ಮಾಡಕ್ಕೆ ಅಂತ. ನಮ್ಮಲ್ಲಿ ಬರೀ 3 ಕಂಡೀಷನ್: ಭ್ರಷ್ಟಾಚಾರ ಇಲ್ಲ, ಕೋಮುವಾದ ಇಲ್ಲ, ಅಪರಾಧ ಇಲ್ಲ. ಇದ್ ಬಿಟ್ರೆ ಎಲ್ಲರೂ ಅರ್ಹರೇ. ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ನಾವು ಆಕಾಂಕ್ಷಿ ಅಂತ ಸ್ಪರ್ಧೆ ಮಾಡಕ್ ಒಂದು ಅವಕಾಶ ಕೊಡ್ತೀವಿ. ಸೊ ನಾ ಏನ್ ಹೇಳೋದು, ಸಾರ್ವಜನಿಕರಲ್ಲಿ ಈ ಸತಿ ಪ್ರವಾಸ ಮಾಡೋದ್ ಉದ್ದೇಶ ಒಂದೇ, ದಯವಿಟ್ಟು ಎಲ್ಲರೂ ಕೈ ಜೋಡಿಸಿ ನಮ್ಮ ಪಕ್ಷಕ್ಕೆ ಸೇರಿ ಅಧಿಕಾರಕ್ಕೆ ಬನ್ನಿ. ಇದು ಒಂದು ಸಣ್ಣ ಬೆಂಕಿ ಪಟ್ಟಣ, 2 ರೂಪಾಯಿನ ಇಲ್ಲೇ ಕೊಂಡ್ಕೊಂಡ್ ಬಂದೆ ಬರ್ತಾ ಇರ್ಬೇಕಾದ್ರೆ. ಇದಕ್ಕೆ 30% ನೀವು GST ಕಟ್ತೀರಾ. ಇದೊಂದು ಚಾಕ್ಲೇಟು 1 ರೂಪಾಯಿಗೆ, 50 ರೂಪಾಯಿ, 1 ರೂಪಾಯಿಗೆ 2 ಚಾಕ್ಲೇಟ್ ಕೊಟ್ಟ ಅವನು. ಇದರಲ್ಲೂ ಸಹ 1 ರೂಪಾಯಲ್ಲಿ 30 ಪೈಸಾ ನೀವು ತೆರಿಗೆ ಕಟ್ತಿದ್ದೀರಾ. ಇದನ್ನು ಸಹ ಈಗ ನಾನು ಆಮ್ ಆದ್ಮಿನೇ, ನಾನು ಈ ಸೋಪನ್ನ ಕೊಂಡ್ಕೊಂಡೆ 35 ರೂಪಾಯಿ, 10 ರೂಪಾಯಿ ನಾವು ಸರ್ಕಾರ ಟ್ಯಾಕ್ಸ್ ಕಟ್ತಾ ಇದೀವಿ. ಇದೆಲ್ಲ ಕಟ್ಟು ಸಹ ನಮ್ಗೆ ಒಂದು ಸರ್ಕಾರಿ ಆಸ್ಪತ್ರೆ ಇಲ್ಲ. ಇಲ್ಲಿ ಯಾರಿಗಾರು ಏನಾದ್ರು ತೊಂದರೆ ಆಯ್ತು, ಹುಷಾರ್ ತಪ್ತು ಅಂದ್ರೆ ಖಾಸಗಿ ಆಸ್ಪತ್ರೆಗೆ ಹೋಗ್ಬೇಕು. ಇಲ್ಲದೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ಇಲ್ಲ, ಔಷಧಿ ಇಲ್ಲ, ಅಟೆಂಡೆಂಟ್ ಇಲ್ಲ, ನರ್ಸ್ ಇಲ್ಲ, ಎಂಥದೂ ಇಲ್ಲ. ಸೊ ನಮ್ ತೆರಿಗೆ ಹಣ ಎಲ್ಲಿ ಹೋಗ್ತಾ ಇದೆ? ಲೂಟಿ ಹೊಡೆದ್ಬಿಟ್ಟಿದ್ದಾರೆ ಇವರೆಲ್ಲರೂ ಸೇರ್ಕೊಂಡು. ಬಿಜೆಪಿ ಪಕ್ಷವನ್ನ ಇಳಿಸಿ 40% ಕಮಿಷನ್ ಪಕ್ಷ ಅಂತ ಹೇಳಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಇವತ್ತಿನ ದಿವಸ ಕಾಂಗ್ರೆಸ್ 60% ಕಮಿಷನ್ ದಂಧೆ ನಡೆಸ್ತಾ ಇದ್ದಾರೆ. ಮಟ್ಕ ದಂಧೆ ಎಲ್ಲಿ ಹೋದ್ರು ನಿಮ್ಮ ಶಾಸಕರೇ, ನಿಮ್ಮ ಮಂತ್ರಿಗಳೇ, ನಿಮ್ಮ MLAಗಳೇ, ಕಾರ್ಪೊರೇಟರ್ಗಳೇ ಮಟ್ಕ ದಂಧೆ ನಡೆಸ್ತಾ ಇದ್ದಾರೆ. ಮೈಕ್ರೋ ಫೈನಾನ್ಸ್ ಎಷ್ಟೆಷ್ಟು ಬಡ್ಡಿ ಕಟ್ತಾ ಇದ್ದೀರಾ? ಯಾಕೆ ಬ್ಯಾಂಕ್ಗಳಲ್ಲಿ ನಿಮಗೆ ಬಡ್ಡಿ ಸಿಗಲ್ಲ? ಅದಲ್ದೇನೆ ಡ್ರಗ್ಸ್ ದಂಧೆ, ಈ ಎಲ್ಲಾ ದಂಧೆಗಳನ್ನು ಇವರೆಲ್ಲರೂ ನಡೆಸ್ತಾ ಇದ್ದಾರೆ. ಇವ್ರ ಮಕ್ಕಳು, ಅಮಿತ್ ಶಾ ಮಕ್ಕಳು, ಈ ಅದಾನಿ ಅಂಬಾನಿ ಮೋದಿ ಅವರ ಫ್ರೆಂಡ್ಸು, DK Shivakumar ಅವರು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳ ಮಕ್ಕಳು, ಅವರು ಮರಳು ಸಾಗಾಣಿಕೆಯಲ್ಲಿ ದೊಡ್ಡ ಬಿಸ್ನೆಸ್ ಮಾಡ್ತಾರೆ. ಒಬ್ರು ದೊಡ್ಡ ಇದ್ರದ ಜಮೀನ್ ದಂಧೆ ಮಾಡ್ತಾರೆ. ದಾವಣಗೆರೆಗೆ ಹೋಗಿ ಅಲ್ಲಿ ಶಾಮನೂರ್ ಶಿವಶಂಕರಪ್ಪ ಅಂತ ಅವರು MLA ಇದ್ದಾರೆ, 10 ವರ್ಷದಿಂದ MLA ಇದ್ದಾರೆ. ಅಲ್ಲಿ ಜನಗಳು ಇನ್ನೂ ಬಡವರಿಂದ ಇನ್ನೂ ಅತಿ ಬಡವರಾಗ್ತಾ ಇದ್ದಾರೆ. ಅರ್ಧ ದಾವಣಗೆರೆ ಅವ್ರ ಹೆಸರಲ್ಲಿದ್ದಾರೆ. ಅವ್ರ ಮಗ MLA, ಮಗಳು MP. ಒಳ್ಳೆ ಸರಿಯಾಗಿ ದುಡ್ದೆಲ್ಲ ಮಾಡಿದ್ರೆ ಸರಿಯಾಗಿಲ್ಲ, ಆದ್ರೆ ಬಡವರು ಇನ್ನೂ ಬಡವರಾಗ್ತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ. ಸೊ ನಾ ಏನ್ ಹೇಳೋದು, ದಯವಿಟ್ಟು ಆಮ್ ಆದ್ಮಿ ಪಕ್ಷ ಸ್ವಚ್ಛ ಗುಣಮಟ್ಟದ ಆಡಳಿತ ಕೊಟ್ಟಿದೆ. ದೆಹಲಿಯಲ್ಲಿ ಮೂಲಭೂತ ಸೌಕರ್ಯಗಳು, ಸೌಲಭ್ಯಗಳನ್ನ ನಾವು ತಲುಪಿಸಿದೀವಿ. ಇದು ಸಾಧ್ಯ ಇದೆ. ಎಷ್ಟು ಜನ ಬರ್ತಾ ಇರ್ಬೇಕಾದ್ರೆ ಇಲ್ಲಿ ಚಾಯ್ ಕುಡ್ದು ತಿಂಡಿ ತಿನ್ಬೇಕಾದ್ರೆ, ಓ ನಿಮ್ ಪಕ್ಷ ಎಲ್ಲ ಆಗಲ್ಲ, ಇಲ್ಲಿ ಪ್ರಾಮಾಣಿಕತೆ ಎಲ್ಲ ನಡೆಯಲ್ಲ, ಎಲ್ರು ಕಾಸು ತಗೋತಾರೆ, ಕಾಸು ತಗೋತಾರೆ. ಹೌದು, ಬಡವರು ಜನ ಬಡವರಾಗಿದ್ದಾರೆ, ಆದ್ರೆ ಮೂರ್ಖರಲ್ಲ. ಈ ಸತಿ ನಾವು ಖಂಡಿತವಾಗೂ ಪ್ರಚಾರ ಮಾಡಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಹಾಗೂ ಲೋಕಲ್ ಬಾಡಿ ಕಾರ್ಪೊರೇಷನ್ ಅಲ್ಲಿ ಸ್ಪರ್ಧೆ ಮಾಡಿ 2028ರಲ್ಲೂ ಸಹ ನಾವು ಎಲ್ಲ ಸೀಟ್ಗಳಲ್ಲೂ ಸ್ಪರ್ಧೆ ಮಾಡಿ ಬಂದು ಒಂದು ಈ ಭ್ರಷ್ಟ ಅತ್ಯಾಚಾರ, ಅವ್ಯವಹಾರ, ಅನಾಚಾರ, ದುರಾಚಾರ ಈ ವ್ಯವಸ್ಥೆಯನ್ನು ಬದಲಾಯಿಸಕ್ ಬಂದಿದ್ದೀವಿ. ನಮ್ಮ ಚುನಾವ ಗುರುತು ಪರಕೆ ಎಲ್ಲಾನು ಗುಡಿಸಿ ಒಂದು ಸ್ವಚ್ಛ ಗುಣಮಟ್ಟದ ಆಡಳಿತ ಕೊಡ್ತೀವಿ ಅಂತ ಹೇಳಿ ಎರಡು ಮಾತನ್ನ ಮುಗಿಸ್ತೀನಿ. ಹೇಳ್ತಾ ನಾನು ಜೈ ಕರ್ನಾಟಕ, ಜೈ ಭಾರತ್, ತಾಯಿ ಭುವನೇಶ್ವರಿಗೆ ಜಯವಾಗಲಿ ಅಂತ ನಾನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಬಂಧುಗಳೇ, ಇವತ್ತಿನ ದಿವಸ ನಾವು Ballari ಜಿಲ್ಲೆಯಲ್ಲಿ Ballari ಜಿಲ್ಲಾ ಕಚೇರಿಯಲ್ಲಿ ಆಮ್ ಆದ್ಮಿ ಪಕ್ಷದ ಒಂದು ಸಭೆಯನ್ನ, ಪೂರ್ವ ಸಭೆಯನ್ನು ಇಟ್ಕೊಂಡಿದ್ದೀವಿ. ಸಭೆಯ ಉದ್ದೇಶ ಮುಂಬರುವಂತಹ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿಯನ್ನ ಆಮ್ ಆದ್ಮಿ ಪಕ್ಷ ಸಮರ್ಥವಾಗಿ, ಸನ್ನದ್ಧವಾಗಿ ಎದುರಿಸಲಿಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದ್ರೆ Ballari ಅಂದ್ರೆ ಇಡೀ ರಾಜ್ಯದಲ್ಲೇ ಗಣಿ ಅನ್ನುವಂಥ ಒಂದು ಹೆಸರಿನಿಂದ ಪ್ರಖ್ಯಾತಿಯಾಗಿದೆ. ಈ Ballari ನಾಡು ಅಷ್ಟೇ ಇವತ್ತು ಕೆಟ್ಟ ಪರಿಸ್ಥಿತಿಯನ್ನ ಅನುಭವಿಸ್ತಾ ಇದೆ. ಎಲ್ಲಿ ನೋಡಿದ್ರೆ ತಗ್ಗುಗುಂಡಿ, ಮಟಕ, ಲಂಚ, ಒಬ್ಬರ ಮೇಲೆ ಒಬ್ಬರು ವೈರತ್ವ ರಾಜಕಾರಣ, ಸಮಾಜದಲ್ಲಿ ಬಡವರು ಬಡವರಾಗಿ ಹೋಗ್ತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತಿಕೆಯ ಗದ್ದುಗೆಯಿಂದ ಮೀರಿ ಮೇಲ್ಗಡೆ ಹೋಗ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಇಲ್ಲಿರುವಂತ ಚುನಾವಣೆಯ ಅವ್ಯವಸ್ಥೆ. ಆತ್ಮೀಯರೇ, ಆಮ್ ಆದ್ಮಿ ಅಂದ್ರೆ ಜನಸಾಮಾನ್ಯರ ಪಕ್ಷ. ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಯಾವುದೇ ಮೋಸ, ಅನ್ಯಾಯ ಆಗಲಾರದೆ ನ್ಯಾಯಯುತವಾಗಿ ಅಧಿಕಾರವನ್ನ ಹಂಚಿಕೆ ಮಾಡಿದಂತ ದೇಶದ ಏಕೈಕ ಪಕ್ಷ. ಅಲ್ಲದೆ ಸಾಮಾನ್ಯ ಜನತೆಗೆ ತಮ್ಮ ತೆರಿಗೆಯಿಂದ ಏನೇನು ಮಾಡಬಹುದು ಅನ್ನೋದನ್ನ ದೆಹಲಿಯಲ್ಲಿ ಈಗಾಗಲೇ ನಾವು ಮಾಡಿ ತೋರಿಸಿದ್ದೀವಿ ಕಳೆದ 10 ವರ್ಷಗಳಲ್ಲಿ. ಅಷ್ಟೇ ಅಲ್ಲದೆ ದೆಹಲಿಯಲ್ಲಿ ಸಂವಿಧಾನಬದ್ಧ ಮೂಲಭೂತ ಹಕ್ಕಾದಂತಹ ಶೈಕ್ಷಣಿಕ ವ್ಯವಸ್ಥೆಯನ್ನ ಅಂತಾರಾಷ್ಟ್ರೀಯ ಮಟ್ಟದ ಶಿಕ್ಷಣ ವ್ಯವಸ್ಥೆಯನ್ನು ಕೊಟ್ಟಿದ್ದೀವಿ. ಅಲ್ಲಿ ಪಂಜಾಬ್ದಲ್ಲಿ ಒಬ್ಬ ಕಬ್ಬಿನ, ಇವತ್ತು ನೋಡಿದ್ರಿ ಇಡೀ ಉತ್ತರ ಕರ್ನಾಟಕದಲ್ಲಿ ಎಲ್ಲಾ ರೈತರು ಕಬ್ಬಿನ ಬೆಲೆಗಾಗಿ ಹೋರಾಟ ನಡೆಸ್ತಾ ಇದ್ದಾರೆ. ಗಲ್ಲಿ ಗಲ್ಲಿಗಳ ಸ್ಟ್ರೈಕ್ ನಡೆದಿದೆ, ಎಲ್ಲ ರಸ್ತೆ ಬಂದ್ ನಡೆದಿದೆ, ಕೇವಲ 3,500 ರೂಪಾಯಿ ಕೊಡ್ರಿ ಅಂತೇಳಿ. ಈ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರೆಲ್ಲ ಪ್ರವೃತ್ತರಾಗಬೇಕಾಗಿದೆ. ಇವತ್ತು ಜನರಿಗೆ ನಾನು ಒಂದು ಭರವಸೆಯನ್ನು ಕೊಡ್ತೇನೆ. ಏನ್ ಭರವಸೆ ಅಂತಂದ್ರ, ಆಮ್ ಆದ್ಮಿ ಪಕ್ಷ ಜನರ ಮೂಲಭೂತ ಸೌಲಭ್ಯಗಳಾದಂತ ಶಿಕ್ಷಣ, ವೈದ್ಯಕೀಯ ವ್ಯವಸ್ಥೆ, ವಿದ್ಯುತ್ ವ್ಯವಸ್ಥೆ, ಕುಡಿಯುವ ನೀರು, ವಸತಿ ವ್ಯವಸ್ಥೆ, ಇಂಥೆಲ್ಲ ಮೂಲಭೂತ ಸೌಲಭ್ಯಗಳನ್ನ ಯಾವುದೇ ಒಂದು ರೂಪಾಯಿ ಲಂಚ ಇರಲಾರ್ದೆ, ಆಸೆ ಆಮಿಷ ಇರಲಾರ್ದೆ ಕೆಲಸ ಮಾಡಿ ತೋರಿಸಿದ್ದೀವಿ. ನಮ್ಮ Ballariಯಲ್ಲಿ ಕೂಡ ಸಮರ್ಥವಾದಂತಹ ಜಿಲ್ಲಾ ಅಧ್ಯಕ್ಷರು ಮಂಜುನಾಥ್ ಅವರಿದ್ದಾರೆ, ನಮ್ಮ ರುದ್ರಪ್ಪ ಅವರಿದ್ದಾರೆ, ಮಹಿಳಾ ಸಂಘದ ಅಧ್ಯಕ್ಷರು ಇದ್ದಾರೆ, ಅಮೀರ್ ಅವರಿದ್ದಾರೆ. ಈ Ballari ಜಿಲ್ಲೆಯಲ್ಲಿ ಕೂಡ ಮುಂದಿನ ದಿನಮಾನಗಳಲ್ಲಿ ಆಮ್ ಆದ್ಮಿಗೆ ಎಲ್ಲ ಸಾರ್ವಜನಿಕರ ಬೆಂಬಲಿಸಿ, ಆಮ್ ಆದ್ಮಿ ಪಕ್ಷ ಅಂದ್ರೆ ಏನು, ಲಂಚ ವ್ಯವಸ್ಥೆಯನ್ನು ಯಾವ ರೀತಿ ದೆಹಲಿ, ಪಂಜಾಬ್, ಅಲ್ಲದೆ ಗುಜರಾತ್ದಲ್ಲಿ 5 ಸೀಟ್ ಗೆದ್ದೀವಿ, ಗೋವಾದಲ್ಲಿ ಇಬ್ಬರಿದ್ದಾರೆ, ಚಂಡೀಗಢದಲ್ಲಿ ಇದ್ದಾರೆ, ಜಮ್ಮು ಕಾಶ್ಮೀರದಲ್ಲಿ ನಮ್ಮ ಆಮ್ ಆದ್ಮಿ ಪಕ್ಷದ ಶಾಸಕರಿದ್ದಾರೆ. ಕರ್ನಾಟಕದಲ್ಲಿ ಈಗಾಗಲೇ ತೆರದಾಳ ಮತಕ್ಷೇತ್ರದ ಒಂದು ಸೊಸೈಟಿಯಲ್ಲಿ ಒಬ್ಬರು ಅಧ್ಯಕ್ಷರಿದ್ದಾರೆ, ಗ್ರಾಮ ಪಂಚಾಯತಿಯಲ್ಲಿ ಉಪಾಧ್ಯಕ್ಷರಿದ್ದಾರೆ, ಬಿಜಾಪುರ ಜಿಲ್ಲೆ ಕೊಂಡಗುಳಿಯಲ್ಲಿ ಕೂಡ PKPS ಅಧ್ಯಕ್ಷರಿದ್ದಾರೆ, ಪಾವಗಡ ಜಿಲ್ಲೆಯಲ್ಲಿ ಒಬ್ಬರು ಉಪಾಧ್ಯಕ್ಷರಿದ್ದಾರೆ ಗ್ರಾಮ ಪಂಚಾಯತಿ, ಹುಬ್ಬಳ್ಳಿಯಲ್ಲಿ ಒಬ್ಬರು ಡೈರೆಕ್ಟರ್ ಇದ್ದಾರೆ. ಈಗ ತಳಮಟ್ಟದಿಂದ ಆಮ್ ಆದ್ಮಿ ಪಕ್ಷ ಬೇರು ಬಿಡ್ತಾ ಇದೆ. ಈ ಬೇರು ಗಟ್ಟಿಗೊಳ್ಳಬೇಕಾದ್ರೆ ಜನರ ಮನಸ್ಸನ್ನ ಸ್ವಲ್ಪ ಬದಲಾವಣೆ ಮಾಡಿ ಒಂದು ಬಾರಿ ಆಮ್ ಆದ್ಮಿ ಪಕ್ಷಕ್ಕೆ ಅವಕಾಶವನ್ನು ಕೊಡಬೇಕಾಗಿದೆ. ಯಾಕಂದ್ರೆ ಆಮ್ ಆದ್ಮಿ ಜನರ ತೆರಿಗೆಯನ್ನ ಜನರಿಗೆ ಮುಟ್ಟಿಸುವಂತಹ ಮೂಲ ಉದ್ದೇಶದಿಂದ ಆರಂಭವಾದಂತ ಈ ಅರವಿಂದ್ ಕೇಜ್ರಿವಾಲ್ರದ ಒಂದು ಸಿದ್ಧಾಂತವಾದಂತಹ ಪಕ್ಷ. ಈ ಪಕ್ಷದ ಒಂದು ವೈಶಿಷ್ಟ್ಯ ಹೇಳ್ಬೇಕಂದ್ರೆ, ನಮ್ಮ ಪಕ್ಷದಲ್ಲಿ ನಾವು ದುಡ್ಡು ಕೊಡೋಕ್ಕೂ ಬಿಡೋದಿಲ್ಲ, ದುಡ್ಡು ತಿನ್ನೋಕ್ಕೂ ಬಿಡೋದಿಲ್ಲ. ಪಂಜಾಬ್ ರಾಜ್ಯದ ಒಬ್ರು ಆರೋಗ್ಯ ಸಚಿವರು 1% ಡಿಮಾಂಡ್ ಮಾಡಿದಕ್ಕೆ ಕೇವಲ 32 ನಿಮಿಷದಲ್ಲಿ ಅಬಕಾರಿ ಸಚಿವ, ಆರೋಗ್ಯ ಸಚಿವ ಹುದ್ದೆಯನ್ನು ಕಸಿಕೊಂಡು ಅವ್ರ ಮೇಲೆ FIR ಮಾಡಿ ಜೈಲಿಗೆ ಕಳಿಸಿದಂತ ಏಕೈಕ ಪಕ್ಷ ಆಮ್ ಆದ್ಮಿ ಪಕ್ಷ. ಯಾಕಂದ್ರೆ ನೀವು ನೋಡ್ತಾ ಇದ್ದೀರಿ, ಇಡೀ ದೇಶವನ್ನೇ ಲೂಟಿ ಹೊಡೆದು ಧನಿ ಧನಿಗಳಾಗಿ ಇಡೀ ವ್ಯವಸ್ಥೆಯನ್ನು ಲೂಟಿ ಮಾಡಿದ್ರು, ಮತ್ತೆ ಬಂದು MLA ಆಗ್ತಾರೆ ಅಂದ್ರೆ ಇಷ್ಟು ದುರಾವಸ್ಥೆಯಲ್ಲಿ ನಮ್ಮ Ballari ಜನ ಇದೆ. ಈ Ballari ಜನತೆಗೆ ಒಂದು ನ್ಯಾಯಯುತವಾದಂತಹ, ಜನಪರವಾದಂತಹ, ಸಮಾಜಪರವಾದಂತಹ, ಸಮಾಜ ಬಗ್ಗೆ ಕಾಳಜಿ ಇರುವಂತಹ ಪಕ್ಷವನ್ನ ನಾವು ಜನತೆಗೆ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ಎಲ್ಲಾ Ballari ಜನ ದಯವಿಟ್ಟು ಒಂದ್ ಬಾರಿ ಆಮ್ ಆದ್ಮಿ ಪಕ್ಷಕ್ಕೆ ಬೆಂಬಲ ಸೂಚಿಸಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿದಾಯ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.